ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹೇಗೆ ಮನೆಯಲ್ಲೇ ಅರಿಶಿನ ಪುಡಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀವಿ. ನಾವು ಮಾರ್ಕೆಟಿಂದ ಇನ್ನೂರೈವತ್ತು ಗ್ರಾಮ್ ಆಗೋಷ್ಟು ಅರಿಶಿಣದ ಕೊಂಬನ್ನು ತೊಗೊಂಬಂದಿದ್ದೀವಿ. ಇದನ್ನು ಫಸ್ಟು ನಾವೇನು ಮಾಡಬೇಕು ಅಂದರೆ, ಕುಟ್ಟಣಿಗೆಗೆ ಹಾಕಿ ಐದರಿಂದ ಆರು ಅಥವಾ ಆರರಿಂದ ಏಳು ಕಂಬುಗಳನ್ನು ಹಾಕಿ ಸಣ್ಣ ಸ್ವಲ್ಪ ಸಣ್ಣದಾಗಿ ಕುಟ್ಕೊಳ್ಬೇಕು. ಅದನ್ನು ಸಣ್ಣ ಸಣ್ಣ ಪೀಸ್ ಆಗೋ ಥರ ಕುಟ್ಕೊಳ್ಬೇಕಾಗತ್ತೆ. ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ರೆ ಡೈರೆಕ್ಟಾಗಿ ಬ್ಲೇಡ್ಗಳು ಮುರಿಯೋ ಚಾನ್ಸಸ್ಗಳಿರುತ್ತೆ. ಹಾಗಾಗಿ ನಾವು ಮೊದಲು ಕುಟ್ಟಣಿಗೆಯ ಸಹಾಯ ತಗೊಂಡು ಅದಕ್ಕೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಆಗುವವರೆಗೂ ಕುಟ್ಕೊಳ್ಬೇಕಾಗತ್ತೆ. ನೀವು ನೋಡಿ, ಇಷ್ಟು ಪೀಸಸ್ ಆಗಬೇಕು. ಈ ಇಷ್ಟು ಚಿಕ್ಕದಾಗಿ ಆದರೆ ಸಾಕಾಗುತ್ತೆ. ಕುಟ್ಕೊಳ್ಬೇಕು, ಅಷ್ಟು ಸಣ್ಣದಾಗಿ ಆಗುವವರೆಗೂ ನಾವು ಜಜ್ಕೊಳ್ಬೇಕು. ಈ ಥರ ನಾವು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಅಥವಾ ನಾಲ್ಕರಿಂದ ಐದು ಈ ಥರ ಹಾಕ್ಕೊಂಡು ಸಣ್ಣದಾಗಿ ಜಜ್ಕೊಳ್ತಾ ಹೋಗಬೇಕು. ನಾವಿವಾಗ ಐದರಿಂದ ಆರು ಕೊಂಬುಗಳನ್ನು ಹಾಕ್ಕೊಂಡು ಕುಟ್ ಕುಟ್ತಾ ಇದ್ದೀವಿ. ಇಷ್ಟಾದಮೇಲೆ ಇದನ್ನು ನಾವು ಒಂದು ಪ್ಲೇಟ್ಗೆ ತೆಕ್ಕೊಳ್ಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು, ಇಷ್ಟು ಚಿಕ್ಕದಾಗಿ ಸಣ್ಣ ಸಣ್ಣದಾಗಿ ಆಗಿದೆ. ಇಷ್ಟು ಸಣ್ಣದಾದಮೇಲೆ ನಾವು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೀವಿ. ಮತ್ತು ನಾವು ಇನ್ನೂ ಸ್ವಲ್ಪ ಅರಿಶಿನ ಕೊಂಬುಗಳನ್ನು ಹಾಕ್ಕೊಂಡು ಮತ್ತೆ ಕುಟ್ತಾ ಇದ್ದೀವಿ. ಇದೇ ರೀತಿ ನಿಮ್ಮ ಹತ್ರ ಎಷ್ಟು ಅರಿಶಿಣದ ಕಂಬಗಳಿರುತ್ತೋ ಅದನ್ನು ಹಾಕ್ಕೊಂಡು ಕುಟ್ಟಬೇಕು ಚೆನ್ನಾಗಿ. ಏಕೆಂದರೆ ಅಷ್ಟು ಅಷ್ಟು ಅರಿಶಿಣವನ್ನು ಹಾಕ್ಕೊಂಡು ನಾವು ಕುಟ್ಟೋದಕ್ಕಾಗಲ್ಲ. ಹಾಗಾಗಿ ಸ್ಟೆಪ್ ಬೈ ಸ್ಟೆಪ್ಪು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕುಟ್ಕೊಳ್ಬೇಕು. ಇದು ನಾವು ಈಗ ಎರಡನೇ ಬಾರಿ ಹಾಕ್ಕೊಂಡಿರೋಂತಹ ಅರಿಶಿಣನೂ ಕೂಡ ಕುಟ್ಕೊಂಡಿವಿ ಚೆನ್ನಾಗಿ ಚಿಕ್ಕದಾಗಿ. ಈಗ ನಾವು ಇನ್ನೂರೈವತ್ತು ಗ್ರಾಮ್ದು ಹಾಕ್ಕೊಳ್ತಾ ಇದ್ದೀವಿ. ನೀವೀಗ ನಿಮಗೆ ಬೇಕಾದಷ್ಟು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಸ್ಟೆಪ್ ಬೈ ಸ್ಟೆಪ್ಪು ಹಾಕ್ಕೊಂಡು ಪೀಸ್ ಮಾಡ್ಕೊಳ್ತಾ ಹೋಗಿ. ಇಲ್ಲ ಅಂದರೆ ನೀವು ಅಷ್ಟೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಾಡ್ತೀವಿ ಅಂತ ಹೋದರೆ ಬ್ಲೇಡ್ಗಳು ಹಾಳಾಗೋಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಯಾಕೆಂದರೆ ಇದು ಅರಿಶಿನ ಕೊಂಬು ತುಂಬ ಗಟ್ಟಿ ಇರೋದ್ರಿಂದ ಬ್ಲೇಡ್ಗಳಿಗೆ ಎಫೆಕ್ಟ್ ಆಗುತ್ತೆ. ಇಷ್ಟು ಚಿಕ್ಕದಾಗಿ ಪೀಸಸ್ ಮಾಡಿಕೊಂಡು ನಂತರವಾಗಿ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋದ್ರಿಂದ ಯಾವುದೇ ಎಫೆಕ್ಟ್ ಆಗೋಲ್ಲ, ಬ್ಲೇಡ್ಗಳು ಹಾಳಾಗೋದಿಲ್ಲ.
ನೀವು ಈಗ ಮಾರ್ಕೆಟಲ್ಲಿ ತೊಗೊಂಬರುವಂತಹ ಅರಿಶಿನ ಏನು ಬೆರೆ ಬೆರೆಸಿರ್ತಾರೆ ಅನ್ನೋದು ನಮಗೆ ಗೊತ್ತಿರಲ್ಲ, ಅದು ಆರ್ಗ್ಯಾನಿಕ್ ಆಗಿರೋದಿಲ್ಲ. ನಾವು ಈ ಥರ ಅರಿಶಿನ ಕೊಂಬನ್ನು ತೊಗೊಂಬಂದು ನಾವೇ ಮಾಡ್ಕೊಳ್ಳೋದ್ರಿಂದ ನಮಗೆ ಆರ್ಗ್ಯಾನಿಕ್ ಅರಿಶಿನದ ಪುಡಿ ಸಿಗತ್ತೆ. ಇದನ್ನು ಮನೆಯಲ್ಲೇ ನಾವು ಆರಾಮಾಗಿ ಮಾಡಿಕೊಳ್ಬೋದು, ತುಂಬ ಟೈಮು ಹಿಡಿಯೋದಿಲ್ಲ ಮಾಡ್ಕೊಳ್ಳೋದ್ರಿಂದ. ನೋಡಿ, ನಾವು ಮನೆಯಲ್ಲಿ ಅರಿಶಿಣವನ್ನು ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಊಟದಿಂದ ಹಿಡಿದು ಸೌಂದರ್ಯವರ್ಧಕವಾಗಿಯೂ ಯೂಸ್ ಮಾಡ್ತೀವಿ. ಏಕೆಂದರೆ ಮನೆಯಲ್ಲಿ ಮನೆಯಲ್ಲಿ ಮುಖದ ಮೇಲಿನ ಮೊಡವೆಗಳು, ಕಲೆಗಳು, ಗುಳ್ಳೆಗಳನ್ನು ಮತ್ತು ಸುಕ್ಕು ಗೆರೆಗಳನ್ನು ನಿವಾರಣೆಗೋಸ್ಕರ ಈ ಅರಿಶಿಣದ ಪುಡಿಯನ್ನು ಬಳಸ್ತೀವಿ. ನಾವು ಮಾರ್ಕೆಟಿಂದ ತಂದಿರೋ ಅರಿಶಿಣವನ್ನು ಬಳಸಿದರೆ ನಮ್ಮ ಮುಖ ಹಾಳಾಗೋ ಸಾಧ್ಯತೆಗಳಿರುತ್ತವೆ ಮತ್ತು ಆರೋಗ್ಯದಲ್ಲಿ ಏರುಪೇರುಗಳು ಆಗುತ್ತವೆ. ಹಾಗಾಗಿ ನಾವು ಮನೆಯಲ್ಲೇ ಮಾಡಿಕೊಳ್ಳೋದ್ರಿಂದ ತುಂಬ ಉಪಯೋಗವಿದೆ. ನೀವು ಮಾರ್ಕೆಟಲ್ಲಿ ಹೋಗ್ಬಿಟ್ಟು ಅರಿಶಿನ ಪುಡಿ ತರೋದಕ್ಕಿಂತ ನೀವು ಈ ರೀತಿ ಮ ಅರಿಶಿಣದ ಕೊಂಬನ್ನು ತೊಗೊಂಬಂದು ಈ ಥರ ಕುಟ್ಬಿಟ್ಟು ಮನೆಯಲ್ಲೇ ಮಾಡ್ಕೊಳ್ಳೋದು ಉತ್ತಮ. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಏನಿಲ್ಲ ಪ್ರೈಸಲ್ಲಿ. ಅದಕ್ಕಿಂತ ಇದಕ್ಕೆ ಒಂದು ten to twenty rupees difference ಬರ್ಬೋದು ಅಷ್ಟೇ. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಇದರಿಂದ ನಿಮಗೆ ಒಳ್ಳೆಯ ಬೆನಿಫಿಟ್ ಸಿಗಬಹುದು. ನೋಡಿ, ನಾವು ಮೂರನೇ ಬಾರಿ ಹಾಕಿರುವಂಥ ಅರಿಶಿಣದ ಕಂಬಗಳು ಕೂಡ ಕಂಪ್ಲೀಟ್ ಆಯಿತು. ಅರಿಶಿಣದ ಪುಡಿ ಮಾಡ್ಕೊಳ್ಳೋದಕ್ಕೆ ತುಂಬ ಸಮಯ ಏನು ಬೇಕಾಗಿಲ್ಲ, ಅದಕ್ಕೆ ಕಮ್ಮಿ ಟೈಮ್ ಆದರೆ ಸಾಕು. ನೀವು ಒಂದು ಹಾಫ್ ಆನ್ ಅವರ್ ಟೈಮ್ ಕೊಟ್ಟರೆ ಸಾಕಾಗುತ್ತದೆ. ನಾವು ಆರ್ಗಾನಿಕ್ ಆಗಿರೋಂಥ ಅರಿಶಿಣದ ಪುಡಿಯನ್ನು ಮನೆಯಲ್ಲೇ ಮಾಡ್ಕೊಳ್ಬಹುದು. ನೋಡ್ತಾ ಇರ್ಬೋದು ನೀವು, ನಾವೀಗ ನಾಲ್ಕನೇ ಬಾರಿ ಅರಿಶಿಣದ ಪುಡಿಯನ್ನು ಹಾಕ್ಕೊಂಡಿದ್ದೀವಿ. ನೋಡಿ, ಮನೆಯಲ್ಲಿ ಕೆಲವೊಬ್ಬೊಬ್ಬರಿಗೆ ಜೀರ್ಣ ಸರಿಯಾಗಿ ಆಗ್ತಾ ಇರಲ್ಲ. ನಾವು ಅರಿಶಿಣದ ಪುಡಿ ಬಳಸೋದ್ರಿಂದ ಅಡುಗೆಗೆ ಆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಮತ್ತು ಹೊಟ್ಟೆ ಉಬ್ಬರ ಕೂಡ ಕಡಿಮೆ ಆಗುತ್ತೆ. ಇದರಿಂದ ಇದರಿಂದ ಈ ಅರಿಶಿಣದ ಪುಡಿ ನಾವು ಬಳಸೋದ್ರಿಂದ ಕೊಲೆಸ್ಟ್ರಾಲ್ ಮಟ್ಟವನ್ನು ನಾವು ಸಮತೋಲನವಾಗಿ ಇಟ್ಕೊಳ್ಬಹುದು. ಈಗ ಮಕ್ಕಳು ಸಣ್ಣ ಪುಟ್ಟ ಗಾಯಗಳನ್ನು ಮಾಡ್ಕೊಂಬಂದಾಗ ನಾವು ಅರಿಶಿಣದ ಪುಡಿ ಬಳಸ್ತೀವಿ. ನಾವು ಅದೇ ಮಾರ್ಕೆಟಿಂದ ತಂದಿರುವಂಥ ಅರಿಶಿಣದ ಪುಡಿಯನ್ನು ಬಳಸಿದಾಗ ಗಾಯ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಅದೇ ನಾವು ಈಗ ಮನೆಯಲ್ಲೇ ಮಾಡ್ಕೊಂಡಿರುವಂತಹ ಅರಿಶಿಣದ ಪುಡಿಯನ್ನು ಹಚ್ಚಿದಾಗ ಗಾಯ ಬೇಗ ವಾಸಿಯಾಗುತ್ತದೆ. ನೋಡಿ, ನಾವು ಮಕ್ಕಳಿಗೆ ದಿನ ಹಾಲು ಕೊಡ್ತೀವಿ ನೈಟು ಮಲಗುವಾಗ. ಹಾಲು ಕೊಡುವಾಗ ಒಂದು ಚಿಟಕಿ ಅರಿಶಿಣ ಹಾಕಿ ಕೊಟ್ಟಾಗ ಮಕ್ಕಳಿಗೆ ಇರುವಂತಹ ನೆಗಡಿ, ಶೀತ, ಕಫ ಇದೆಲ್ಲ ಕಮ್ಮಿ ಆಗುತ್ತೆ. ನಾವು ಈ ಅರಿಶಿಣ ಬಳಸೋದ್ರಿಂದ ತುಂಬ ಉಪಯೋಗ ಇದೆ ನಮ್ಮ ಮನೆಯಲ್ಲಿ.
ಇದು ನಮ್ಮ ಮೊದಲನೆಯ ಡಿಶ್ ಆಗಿದೆ. ನಾನು ಮತ್ತು ನಮ್ಮ ಅಕ್ಕ ಹೊಸ ಚಾನಲ್ ಓಪನ್ ಮಾಡ್ತಾ ಇದ್ದೀವಿ. ಅರಿಶಿಣ ಶುಭ ಆರಂಭ ಎಂದು ನಾವು ಅರಿಶಿಣ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ನಿಮ್ಮ ಸಪೋರ್ಟು ಮತ್ತು ಬೆಂಬಲ ಮತ್ತು ನಿಮ್ಮ ವಿಶ್ ಬೇಕಾಗಿ ಸಹಕಾರ ಬೇಕಾಗಿದೆ. ಸೊ ಎಲ್ಲರೂ ಆದಷ್ಟು ಸಂಖ್ಯೆಯಲ್ಲಿ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ನಿಮ್ಮ ಕುಟುಂಬದವರಿಗೆ ಆದಷ್ಟು ಶೇರ್ ಮಾಡಿ. ನೋಡಿ, ನಾವು ನಾಲ್ಕನೇ ಬಾರಿ ಹಾಕಿದಂಥ ಅರಿಶಿಣದ ಕಂಬು ಕಂಪ್ಲೀಟಾಗಿ ಆಗಿದೆ. ಚಿಕ್ಕ ಚಿಕ್ಕದಾಗಿ ಜಜ್ಕೊಂಡಿದ್ದೀವಿ. ಈಗ ಕೊನೆಯದಾಗಿ ನಾವು ಎಲ್ಲ ಅರಿಶಿಣದ ಕಂಬುಗಳನ್ನು ಹಾಕ್ಕೊಂಡು ಜಜ್ಕೊಳ್ತೀವಿ. ಇದಕ್ಕೇನು ತುಂಬ ಸಮಯ ಹಿಡಿಯೋದಿಲ್ಲ. ನೀವು ಭಾನುವಾರದ ಟೈಮು ಮಾಡಿ ಇಟ್ಕೊಳ್ಬಹುದು. ಇದು ನಮಗೆ ಆರು ತಿಂಗಳ ತನಕನೂ ಬರುತ್ತದೆ. ಒಂದು ಸಲ ಮಾಡಿಟ್ಕೊಂಡ್ರೆ ಆರು ತಿಂಗಳು ಬರುತ್ತೆ. ಸೊ ಮಾಡಿಟ್ಕೊಳ್ಳಿ, ನಮ್ಮ ಚಾನಲ್ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾವೇನಾದರೂ ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದರೆ ಅದು ನಿಮಗೆ ಶೋ ಆಗುತ್ತೆ. ಆದಷ್ಟು ಬೇಗ ಮನೆಯಲ್ಲಿ ಹೇಗೆ ಅಡುಗೆ ಮಾಡ್ಕೊಳ್ಳೋದು ಎಂದು ನೆಕ್ಸ್ಟ್ ವಿಡಿಯೋಲ್ಲಿ ನಾವು ತಿಳಿಸ್ತಾ ಹೋಗ್ತೀವಿ. ಕಮ್ಮಿ ಇಂಗ್ರೀಡಿಯೆಂಟ್ಸ್ ಬಳಸೋದು ಹೇಗೆ, ಹೇಗೆ ಅಡುಗೆ ಮಾಡೋದು ಅಂತ ನಾವು ನಿಮಗೆ ತಿಳಿಸ್ತೀವಿ. ನಮ್ಮ ಈ ಚಾನಲ್ನ ಅಜೆಂಡಾ ಏನಪ್ಪ ಅಂತಂದರೆ ನಮ್ಮ ವೀವರ್ಸ್ಗೆ ಹೆಲ್ಪ್ಫುಲ್ ಆಗಲಿ ಅಂತ, ಆದಷ್ಟು ಬೇಗ ಅಡುಗೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡೋದು ಆಗಿರುತ್ತದೆ. ಕೆಲವೊಬ್ಬೊಬ್ಬರಿಗೆ ಹೊರಗಡೆಯಿಂದ ಮಸಾಲೆ ಸಾಮಗ್ರಿಗಳು ಮತ್ತು ಉಪ್ಪಿನಕಾಯಿ ಇವುಗಳನ್ನು ತರಿಸ್ಕೊಳ್ಳೋದಕ್ಕೆ ಇಷ್ಟ ಇರಲ್ಲ. ಅಂಥವರಿಗೆ ನಾವು ಮನೆಯಲ್ಲೇ ಹೇಗೆ ಮಾಡಿಕೊಳ್ಳೋದು ಅಂತ ತಿಳಿಸ್ಕೊಡ್ತೀವಿ. ಎಲ್ಲ ಥರದ ಇನ್ಫಾರ್ಮೇಷನ್ನ ತಿಳಿಸ್ತಾ ಹೋಗ್ತೀವಿ. ನಮ್ಮ ಇದು ನಮ್ಮ ಮೊದಲನೆಯ ವಿಡಿಯೋ ಆಗಿರೋದ್ರಿಂದ ನಮ್ಮ ಸಣ್ಣ ಪುಟ್ಟ ತಪ್ಪುಗಳನ್ನ ಇನ್ ಇಗ್ನೋರ್ ಮಾಡಿ, ಮತ್ತು ನಾವು ಏನು ಇದರಲ್ಲಿ ಏನು ಇಂಪ್ರೂವ್ಮೆಂಟ್ ಮಾಡಿಕೊಳ್ಬೇಕು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡ್ತಾ ಹೋಗಿ. ಮತ್ತು ನಮಗೆ ನಿಮ್ಮ ಸಪೋರ್ಟ್ ಕೂಡ ತುಂಬಾ ತುಂಬಾ ಬೇಕಾಗಿದೆ, ಅವಶ್ಯಕತೆ ಇದೆ. ಸೊ ಸಪೋರ್ಟ್ ಮಾಡ್ತಾಯಿರಿ ಹೀಗೆ. ನಿಮ್ಮ ಸಪೋರ್ಟಿಂದನೇ ನಮಗೆ ಪ್ರತಿದಿನ ಹೊಸ ಹೊಸ ರೆಸಿಪಿಗಳನ್ನ ಪೋಸ್ಟ್ ಮಾಡೋದಕ್ಕೆ ಉತ್ಸಾಹ ಬರುತ್ತೆ.
ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಎಲ್ಲವನ್ನು ನಾವು ಚಿಕ್ಕ ಚಿಕ್ಕದಾಗಿ ಕುಟ್ಕೊಂಡಿದ್ದೀವಿ, ಜಜ್ಜಿಡ್ಕೊಂಡಿದ್ದೀವಿ. ಈಗ ನಾವು ಇದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕ್ಕೊಳ್ತಾ ಪಲ್ಸ್ ಮೋಡಲ್ಲಿ ಮಿಕ್ಸಿ ಮಾಡಬೇಕು. ನೋಡಿ, ನಾವು ತುಂಬ ಹಾಕ್ಕೊಂಡಿಲ್ಲ, ಸ್ವಲ್ಪ ಹಾಕ್ಕೊಂಡಿದ್ದೀವಿ. ತುಂಬ ಹಾಕ್ಕೊಂಡ್ರೆ ಮಿಕ್ಸಿ ಹಾಳಾಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪಲ್ಸ್ ಮೋಡಲ್ಲಿ ನೀವು ರನ್ ಮಾಡ್ತಾ ಹೋಗಿ. ನೋಡ್ತಾ ಇರ್ಬೋದು, ನಾವೀಗ ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀವಿ. ಸಣ್ಣದಾಗಿ ಮಿಕ್ಸಿ ಮಾಡ್ಕೊಳ್ಳಿ. ನೀವು ಅಷ್ಟೂ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ನೋಡ್ತಾ ಇರ್ಬೋದು, ನಾವು ಅರಿಶಿನವನ್ನು ಸಣ್ಣದಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಇದೇ ರೀತಿ ನಾವು ಇರುವ ಎಲ್ಲ ಅರಿಶಿನದ ಕೊಂಬನ್ನು ಹಾಕ್ಕೊಳ್ತಾ ಇದ್ದೀವಿ.
ನೋಡಿ, ನಾವು ಎಲ್ಲ ಈಗ ಮಿಕ್ಸಿ ಮಾಡ್ಕೊಂಡಿದ್ದೀವಿ ಚಿಕ್ಕದಾಗಿ ಸಣ್ಣದಾಗಿ. ಈಗ ಅದನ್ನು ನಾವು ಒಂದು ಜರಡಿಗೆ ಹಾಕಿ ಸಾಣಿಸ್ಕೊಳ್ಬೇಕಾಗತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸಾಣಿಸ್ಕೊಳ್ಳಿ. ನೋಡಿ, ನಮಗೆ ಅರಿಶಿನದ ಪುಡಿ ಯಾವ ಥರ ಸಿಕ್ಕಿದೆ ಅಂತ ನಿಮಗೆ ತೋರಿಸ್ತೀವಿ. ಸಾಣಿಸುವಾಗ ಸಣ್ಣ ಸಣ್ಣ ಗಂಟುಗಳು ಸಿಗುತ್ತೆ, ಅದನ್ನು ನಾವು ಕೈಯಲ್ಲಿ ಸ್ಮ್ಯಾಶ್ ಮಾಡಿಕೊಳ್ಬೇಕು. ನೋಡಿ, ನೀಟಾಗಿ ಸಾಣಿಸ್ಕೊಳ್ಳಿ. ಉಳಿದಿರೋ ಅಂಥದ್ದನ್ನ ತೆಗೆದಿಟ್ಕೊಳ್ಳಿ ಸೈಡಿಗೆ. ಅದನ್ನು ಏನು ಮಾಡಬೇಕು ಅಂತ ಹೇಳ್ತೀವಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮತ್ತೆ ಸಾಣಿಸ್ಕೊಳ್ಳಿ. ನಮಗೆಲ್ಲರಿಗೂ ಗೊತ್ತಿದೆ ಅರಿಶಿನದ ಪುಡಿಯಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣ ಇದು ಹೊಂದಿದೆ ಅಂತ. ಇದು ನಮಗೆ ತುಂಬ ಉಪಯೋಗಕಾರಿ ಇದೆ. ಸೊ ಹಾಗಾಗಿ ಎಲ್ಲ ಅಡುಗೆಗೂ ಬಳಸ್ತಾರೆ. ನೋಡಿ, ಇದೇ ಥರ ನೀಟಾಗಿ ಸಾಣಿಸ್ಕೊಳ್ಳಿ.
ಚೆನ್ನಾಗಿ ಸಾಣಿಸ್ಕೊಂಡ ನಂತರ ಇದನ್ನು ಉಳಿಯುತ್ತಲ್ಲ, ಇದನ್ನೆಲ್ಲದನ್ನೂ ಮತ್ತೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಮತ್ತು ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಇನ್ನೊಂದು ಬಾರಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. ನೋಡಿ, ಮತ್ತೆ ಗ್ರೈಂಡ್ ಮಾಡ್ಕೊಳ್ತಿದ್ದೀವಿ ನಾವು. ಮತ್ತೊಂದು ಸಲ ಗ್ರೈಂಡ್ ಮಾಡ್ಕೊಳ್ಳಿ. ಎಂತ ಅಂದರೆ ಇದು ನಿಮಗೆ ಲೆಂತಿ ವಿಡಿಯೋ ಆಗ್ತಾಯಿದೆ ಅಂತ ಅನ್ನಿಸ್ಬಹುದು. ಏಕೆಂದರೆ ನಾವು ನಿಮಗೆ ಇದು ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀವಿ. ಆದ್ದರಿಂದ ಇದು ಸ್ವಲ್ಪ ಟೈಮ್ ತಗೊಳ್ತಾ ಇದೆ. ನೋಡ್ತಾ ಇರ್ಬೋದು ನೀವು, ನಾವೀಗ ಗ್ರೈಂಡ್ ಮಾಡ್ಕೊಂಡ್ವಿ. ಅದನ್ನು ಮತ್ತೆ ಜರಡಿಗೆ ಹಾಕಿ ಸಾಣಿಸ್ಕೊಳ್ತಾ ಇದ್ದೀವಿ. ಅಷ್ಟನ್ನು ಹಾಕ್ಬಿಟ್ಟು ಸಾಣಿಸ್ಕೊಳ್ಳಿ. ನೋಡಿ, ನಾವು ಸಾಣಿಸ್ಕೊಳ್ತಾ ಇದ್ದೀವಿ.
ಸಾಣಿಸ್ಕೊಳ್ತಾ ಇದ್ವಿ.
ಮತ್ತೆ
ಮತ್ತೆ
ಬಂದಿರೋ ಅಂಥದ್ದನ್ನ ನೀವು ಮತ್ತೆ ಜರಡಿ ಇದು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳಿ.
ಬಂದಿರೋ ಅಂಥದ್ದನ್ನ ನೀವು ಮತ್ತೆ ಜರಡಿ ಇದು ಮಿಕ್ಸಿಗೆ ಹಾಕಿ ರುಬ್ಕೊ.
ಇಲ್ಲ ಅಂದರೆ ಆ ಉಳಿದಿರೋದನ್ನ ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ಚಿಕ್ಕ ಮಕ್ಕಳಿಗೆ ದೃಷ್ಟಿ ಆಗುತ್ತಲ್ವ, ಆ ಟೈಮಲ್ಲಿ ಇದನ್ನು ಯೂಸ್ ಮಾಡಬಹುದು. ಯಾರಿಗೇ ಆಗಿರಲಿ ಇದರಿಂದ ಓಕಳಿ ತೆಗಿಬಹುದು. ನೀವು ನೋಡಿ, ಇದ್ರ ಕಲರ್ ನೋಡಿ ನೋಡಿ ಎಷ್ಟು ಚೆಂದ ಇದೆ. ಇದರಲ್ಲೇ ಗೊತ್ತಾಗುತ್ತೆ ನಾವು ಪ್ಯೂರ್ ಅಂದ ಆರ್ಗಾನಿಕ್ ಅರಿಶಿನ ಸಿಗುತ್ತೆ ನಮಗೆ. ಹಾಗಾಗಿ ಮನೆಯಲ್ಲಿ ಮಾಡಿಕೊಳ್ಬೇಕು ಅಂತ ಹೇಳೋದು. ನೋಡಿ, ಇದರಲ್ಲಿ ನಮಗೆ ಟೂ ಹಂಡ್ರೆಡ್ ಗ್ರಾಮ್ ಅಷ್ಟು ಅರಿಶಿನದ ಪುಡಿ ಸಿಕ್ಕಿದೆ. ಇದನ್ನು ನಾವು ಇದನ್ನು ನಾವು ಒಂದು ಕಂಟೈನರ್ಗೆ ಹಾಕಿಟ್ಕೊಳ್ಬೇಕಾಗತ್ತೆ. ನೋಡಿ, ನಾವು ಒಂದು ಜಾರ್ ತಗೊಂಡಿದ್ದೀವಿ, ಗಾಜಿನ ಕಂಟೈನರ್ ತಗೊಂಡಿದ್ದೀವಿ. ಅದಕ್ಕೆ ನಾವೀಗ ಅರಿಶಿನ ಹಾಕಿಟ್ಕೊಳ್ತಾ ಇದ್ದೀವಿ.
ನೋಡಿ, ನೀವು ಒಂದು ಡ್ರೈ ಸ್ಪೂನನ್ನು ತಗೊಂಡ್ಬಿಟ್ಟು ಅದರ ಸಹಾಯದಿಂದ ನೀವು ಇದರೊಳಗಡೆ ಹಾಕ್ಕೊಳ್ಳಿ. ಇದರಿಂದ ಆಯುರ್ವೇದಿಕ್ ಟೀ ಕೂಡ ಮಾಡಿಕೊಂಡು ಕುಡಿಬಹುದು. ಎಲ್ಲ ಥರದ ತಿಂಡಿಗೂ ಬಳಸಬಹುದು. ನೋಡಿ, ನಾವು ಎಲ್ಲ ಅರಿಶಿನದ ಪುಡಿಯನ್ನು ಗಾಜು ಕಂಟೈನರ್ಗೆ ಹಾಕ್ಕೊಳ್ತಾ ಇದ್ದೀವಿ. ನೀವು ಮಾಡ್ಕೊಳ್ಳಿ, ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ನಮಗೆ ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಪುಡಿ ಸಿಕ್ಕಿದೆ. ನೋಡಿ, ಆ ಜಾರ್ ತುಂಬ ನಮಗೆ ಪುಡಿ ಸಿಕ್ಕಿದೆ. ನೋಡಿ, ನಾವು ಇದು ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಇದು ನಮ್ಮ ಮೊದಲನೆಯ ಪ್ರಯತ್ನ. ನೀವು ನಮಗೆ ಸಪೋರ್ಟ್ ಮಾಡಿ. ಹೊಸ್ದಾಗಿ ಏನಾದರೂ ಮಾಡೋಣ ಅಂದ್ಕೊಂಡು ನಾನು ನಮ್ಮಕ್ಕ ಮೊದಲನೇ ಪ್ಲ್ಯಾನ್ ಮಾಡಿದ್ವಿ, ಬಟ್ ಆಗಿರಲಿಲ್ಲ. ಕಿಚನ್ ಸೆಟಪ್ ಇಲ್ಲ, ಎಲ್ಲನೂ ತಂದ್ಕೊಂಡು ಮಾಡೋಣ ಅಂದ್ಕೊಂಡು ಬಟ್ ಆಗಲಿಲ್ಲ. ಹಾಗೆ ಇರೋದರಲ್ಲೇ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮಿಂದ ಏನಾದರೂ ಇಂಪ್ರೂವ್ಮೆಂಟ್ ಬೇಕು ಅಂತ ಅನಿಸಿದರೆ ಕಮೆಂಟ್ ಮಾಡಿ, ನಾವು ಅದನ್ನು ತಗೊಳ್ತೀವಿ, ಇಂಪ್ರೂವ್ಮೆಂಟ್ ಮಾಡ್ಕೊಳ್ತೀವಿ. ನೋಡಿ, ನಮ್ಮದು ಕಂಪ್ಲೀಟಾಗಿ ಫಿಲ್ ಮಾಡಾಯಿತು. ನೋಡಿ, ನೀವು ನೋಡ್ಬೋದು ನಮಗೆ ಎಷ್ಟು ಅರಿಶಿಣ ಸಿಕ್ಕಿದೆ ಅಂತ ಅಂದ್ಬಿಟ್ಟು. ನೋಡಿ, ಇದನ್ನು ನಾವು ಒಂದು ಆರು ತಿಂಗಳು ಬಳಸಬಹುದು. ಎಲ್ಲರಿಗೂ ಧನ್ಯವಾದಗಳು.